केसरिया तेरा इश्क है पिया।
National crush ಎಂದೇ ಗುರುತಿಸಿಕೊಂಡಿರುವ Rashmika Mandanna relationship, ಡೇಟಿಂಗ್ ಕುರಿತು ಹಲವು ಸುದ್ದಿಗಳು ಹರಿದಾಡುತ್ತಿತ್ತು. ಪ್ರಮುಖವಾಗಿ ತೆಲುಗು ಸ್ಟಾರ್ ನಟ Vijay Deverakonda ಜೊತೆ ಡೇಟಿಂಗ್ ನಡೆಸುತ್ತಿದ್ದಾರೆ ಅನ್ನೋ ಮಾತುಗಳು ಬಲವಾಗಿ ಕೇಳಿಬಂದಿತ್ತು. ಇದೀಗ ಈ ಜೋಡಿ ಸದ್ದಿಲ್ಲದೆ ನಿಶ್ಚಿತಾರ್ಥ ಮಾಡಿಕೊಂಡಿದೆ ಎಂದು ವರದಿಯಾಗಿದೆ. ರಕ್ಷಿತ್ ಶೆಟ್ಟಿ ಜೊತೆ ನಿಶ್ಚಿತಾರ್ಥ ಮುರಿದುಕೊಂಡ ಬಳಿಕ Rashmika Mandanna ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿಲ್ಲ. ತೆಲುಗು, ತಮಿಳ್ ಹಾಗೂ ಹಿಂದಿ ಭಾಷೆಯ ಸಿನಿಮಾಗಳಲ್ಲಿಯೇ ಬ್ಯುಸಿಯಾಗಿದ್ದಾರೆ. Vijay Deverakonda ಜೊತೆ ಆಗಾಗ ಕಾಣಿಸಿಕೊಂಡು ಗಾಸಿಪ್ ಕಾಳಂಗಳದಲ್ಲಿ ಸದ್ದು ಮಾಡ್ತಿದ್ರು. ಇಲ್ಲಿವರೆಗೂ ಸ್ನೇಹಿತರು ಎಂದುಕೊಂಡೇ ಈ ಜೋಡಿ ಮುಂದೆ ನಡೆಯುತ್ತಿದೆ. Rashmika Mandanna ಟಾಲಿವುಡ್ಗೆ ಕಾಲಿಟ್ಟ ದಿನದಿಂದ Vijay Deverakonda ಜೊತೆ ಅವರ ಹೆಸರು ಕೇಳಿ ಬರುತ್ತಲೇ ಇದೆ. ಗೀತಾ ಗೋವಿಂದಂ ಸಿನಿಮಾ ಇಬ್ಬರ ವೃತ್ತಿ ಬದುಕಿಗೆ ಏಳಿಗೆ ಕೊಟ್ಟಿದ್ದಷ್ಟೇ ಅಲ್ಲ, ಅವರ ವೈಯಕ್ತಿಕ ಬದುಕಲ್ಲೂ ಬೆಳಕು ಮೂಡಿಸಿತ್ತು. ಹೀಗೆ ಕಳೆದ ಕೆಲವು ವರ್ಷಗಳಿಂದ ಸಿಕ್ಕಾಪಟ್ಟೆ ಸುದ್ದಿಯಾಗುತ್ತಲೇ ಇದೆ ಇವರಿಬ್ಬರ ಲವ್ ಸ್ಟೋರಿ. ಆದರೆ ಈ ಜೋಡಿ ಮಾತ್ರ ಅಧಿಕೃತವಾಗಿ ತಮ್ಮ ಲವ್ ಸ್ಟೋರಿ ಬಗ್ಗೆ ಎಲ್ಲಿಯೂ ಕೂಡ ಓಪನ್ ಆಗಿ ಮಾತನಾಡಿಲ್ಲ. ಹಲವು ವರ್ಷಗಳಿಂದ Vijay Deverakonda ಹಾಗೂ Rashmika Mandanna ಡೇಟಿಂಗ್ ಮಾಡುತ್ತಿರೋ ಸುದ್ದಿ ಸದ್ದು ಮಾಡುತ್ತಲೇ ಇತ್ತು. ವಿಶೇಷ ಸಂದರ್ಭದಲ್ಲಿ ಈ ಜೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುತ್ತಿದ್ದ ಪೋಸ್ಟ್ಗಳು ಅವರ ಅಭಿಮಾನಿಗಳೇ ಡಿಕೋಡ್ ಮಾಡಿ ಆ ಪೋಸ್ಟ್ಗಳನ್ನ ರೀಪೋಸ್ಟ್ ಮಾಡುತ್ತಿದ್ದರು. ಇದ್ಯಾವುದಕ್ಕೂ ಪ್ರತಿಕ್ರಿಯೆ ಕೊಡದೆ ಓಡಾಡುತ್ತಿದ್ದ ಈ ಜೋಡಿ ರಹಸ್ಯವಾಗಿ ನಿಶ್ಚಿತಾರ್ಥ ಮಾಡಿಕೊಂಡಿದೆ ಎನ್ನಲಾಗುತ್ತಿದೆ. ಶೀಘ್ರದಲ್ಲಿಯೇ ಮದುವೆ ಆಗ್ತಾರೆಂಬ ಸುದ್ದಿ ಕೂಡ ಹರಿದಾಡುತ್ತಿದೆ. ಹೈದರಾಬಾದ್ನಲ್ಲಿ Rashmika Mandanna ಹಾಗೂ Vijay Deverakonda ನಿಶ್ಚಿತಾರ್ಥ ನಡೆದಿದೆ ಎಂದು ಹೇಳಲಾಗುತ್ತಿದೆ. ಕೆಲ ಮಾಧ್ಯಮ ವರದಿ ಪ್ರಕಾರ ದೇವರಕೊಂಡ ಮನೆಯಲ್ಲಿ ಪೋಷಕರು, ಆಪ್ತರ ವಲಯ, ಸಿನಿಮಾ ಕ್ಷೇತ್ರದ ಕೆಲವೇ ಕೆಲವು ಮಂದಿ ಎಂಗೇಜ್ಮೆಂಟ್ನಲ್ಲಿ ಪಾಲ್ಗೊಂಡಿದ್ದಾರೆ ಎಂದು ವರದಿಯಾಗಿದೆ. ಸ್ಥಳೀಯ ಮಾಧ್ಯಮಗಳ ವರದಿ ಪ್ರಕಾರ ವಿಜಯದಶಮಿ ದಿನ ಈ ಜೋಡಿ ಎಂಗೇಜ್ಮೆಂಟ್ ಮಾಡಿಕೊಂಡಿದೆ ಎಂದು ವರದಿಯಾಗಿದೆ. ಕೆಲ ಮಾಧ್ಯಮಗಳು ಅಕ್ಟೋಬರ್ 3ರಂದು ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ ಎಂದು ವರದಿ ಮಾಡಿದ್ದಾರೆ. ಇಷ್ಟೇ ಅಲ್ಲದೆ ಸೋಷಿಯಲ್ ಮೀಡಿಯಾ ಸೇರಿದಂತೆ ಎಲ್ಲ ವೇದಿಕೆಗಳಲ್ಲಿ Rashmika Mandanna ಹಾಗೂ Vijay Deverakonda ಟ್ರೆಂಡ್ ಆಗ್ತಿದ್ದಾರೆ. Rashmika Mandanna ಹಾಗೂ Vijay Deverakonda ಸೈಲೆಂಟ್ ಆಗಿ ಎಂಗೇಜ್ಮೆಂಟ್ ಮುಗಿಸಿದ್ದು, 2026ರ ಫೆಬ್ರವರಿಯಲ್ಲಿ ಈ ಜೋಡಿ ದಾಂಪತ್ಯ ಜೀವನಕ್ಕೆ ಕಾಲಿಡಲಿದ್ದಾರೆ ಎಂದು ತೆಲುಗು ಮಾಧ್ಯಮಗಳು ವರದಿ ಮಾಡಿದೆ. ಎಂಗೇಜ್ಮೆಂಟ್ ಗೌಪ್ಯವಾಗಿಟ್ಟಿರುವ ಈ ಜೋಡಿ ಮುಂದಿನ ವರ್ಷದ ಆರಂಭದಲ್ಲೇ ಅಧಿಕೃತ ಘೋಷಣೆ ಮಾಡುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಇತ್ತೀಚೆಗೆ ನಡೆದ ಸೈಮಾ ಪ್ರಶಸ್ತಿ ಪ್ರದಾನ ಸಮಾರಂಭದ ವೇಳೆಯೂ Rashmika Mandanna ನಿಶ್ಚಿತಾರ್ಥದ ಗುಲ್ಲು ಹಬ್ಬಿತ್ತು. ಪ್ರಮುಖವಾಗಿ ಅವಾರ್ಡ್ ವೇಳೆ Rashmika Mandanna ವಜ್ರದ ಉಂಗುರ ಹಾಕಿದ್ರು. ಹೀಗಾಗಿ Rashmika Mandanna ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಪ್ರತಿಕ್ರಿಯೆಗಳು ವ್ಯಕ್ತವಾಗಿತ್ತು. ಇಷ್ಟೇ ಅಲ್ಲ, ಎಕ್ಸ್ನಲ್ಲಿ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಈಗ Vijay Deverakonda ಹಾಗೂ Rashmika Mandanna ಎಂಗೇಜ್ಮೆಂಟ್ ಸುದ್ದಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಹಾಗೆ ಇವರಿಬ್ಬರಿಗೂ ಕೂಡ ಕಂಗ್ರ್ಯಾಚುಲೇಷನ್ ಪೋಸ್ಟ್ಗಳ ಸುರಿಮಳೆಯೇ ಆಗುತ್ತಿದೆ. ಇವರಿಬ್ಬರು ಅಧಿಕೃತವಾಗಿ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರಾ ಇಲ್ಲವಾ ಎಂದು Vijay Deverakonda ಹಾಗೂ ರಶ್ಮಿಕಾ ಮಂದಣ್ಣನೇ ಕ್ಲಾರಿಟಿ ಒಂದನ್ನ ಕೊಡಬೇಕಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.